ಮಂಗಲಂ ಭಗವಾನ್ ಅರ್ಹನ್, ಮಂಗಲಂ ಭಗವಾನ್ ಜಿನಃ, ಮಂಗಲಂ ಪ್ರಥಮಾಚಾರ್ಯೋ, ಮಂಗಲಂ ಋಷಭೇಶ್ವರಃ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಂ ಜೈನಂ ಜಯತು ಶಾಸನಂ. ಜೈನ ಧರ್ಮ ಎಂದರೆ ಜಿನರು ಬೋಧಿಸಿರುವ ಧರ್ಮವೇ ಜೈನ ಧರ್ಮ. ಜಿನರು ಹೇಳಿದ ಧರ್ಮವನ್ನು ನಂಬಿ ತಿಳಿದು ಪಾಲಿಸುವವರೇ ಜೈನರು. ಜೈನ ಧರ್ಮದ ತತ್ವವು ಅಹಿಂಸಾ ಪರಮೋ ಧರ್ಮ. ಅಹಿಂಸೆಯೇ ಧರ್ಮದ ಮೂಲತತ್ವವಾಗಿದೆ. ಜೀವ ದಯೆಯೇ ಜೈನ ಧರ್ಮದ ಬುನಾದಿಯಾಗಿದೆ. ಜಗತ್ತಿನಲ್ಲಿ ಜೈನ ಧರ್ಮವು ಶ್ರೇಷ್ಠವಾದ, ಉತ್ಕೃಷ್ಟವಾದ ಮತ್ತು ಪ್ರಾಚೀನವಾದ ಧರ್ಮವಾಗಿದೆ. ಜೈನ ಧರ್ಮವು ಭದ್ರವಾದ ಅಹಿಂಸೆ ಎಂಬ ತಳಹದಿಯ ಮೇಲೆ ನಿಂತಿದೆ. ಈ ಅಹಿಂಸೆಯ ರಕ್ಷಣೆಗೆ ಸತ್ಯವನ್ನು, ಅಚೌರ್ಯವನ್ನು, ಶೀಲವನ್ನು, ಅಪರಿಗ್ರಹವನ್ನು ಪಾಲಿಸಬೇಕಾಗಿದೆ. ಅಹಿಂಸಾ ಪಾಲನೆಯ ಹೆಗ್ಗುರುತಾದ ಪಂಚ ಔದಂಬರ ಫಲಗಳನ್ನು ಜೈನರು ತಿನ್ನುವುದಿಲ್ಲ, ರಾತ್ರಿ ಭೋಜನ ಮಾಡುವುದಿಲ್ಲ ಮತ್ತು ನೀರನ್ನು ಶೋಧಿಸಿ ಉಪಯೋಗಿಸ್ತಾರೆ. ಇವು ಜೈನ ಧರ್ಮದ ಸಂಸ್ಕೃತಿಯ ಹೆಗ್ಗುರುತಾಗಿದೆ. ಅಹಿಂಸಾ ಪರಮೋ ಧರ್ಮ ಎಂಬುದು ಧರ್ಮದ ಘೋಷಣೆಯಾಗಿದೆ. ಇದು ಸುಖದ ಸಾಧನೆಯಾಗಿದೆ. ಇದು ಅಹಿಂಸೆಯೇ ಶ್ರೇಷ್ಠ ಧರ್ಮವಾಗಿದೆ. ಅಹಿಂಸೆಯನ್ನು ಪೂರ್ಣ ರೂಪವಾಗಿ ಪಾಲಿಸಿ ಅಹಿಂಸಾ ಮೂರ್ತಿಗಳಾಗಿ ಅಹಿಂಸೆಯೇ ತಳಹದಿಯಾದ ಧರ್ಮವನ್ನು ಬೋಧಿಸಿದ ಭಗವಾನ್ ಜಿನೇಂದ್ರರು ವಿರಾಜಮಾನವಾಗಿರೋ ಧರ್ಮಸಭೆಯಲ್ಲಿ ಸದಾ ಅಹಿಂಸಾಮಯ ವಾತಾವರಣವು ಇರುತ್ತದೆ. ಜೈನ ಧರ್ಮವು ವಿಶ್ವಶಾಂತಿ, ವಿಶ್ವ ಕಲ್ಯಾಣವನ್ನು ಕೋರುತ್ತದೆ. ಜೈನರು ಯಾರನ್ನೂ ವೈರ ವಿರೋಧ ಮಾಡುವುದಿಲ್ಲ, ಎಲ್ಲರಲ್ಲಿಯೂ ಮೈತ್ರಿಯನ್ನು ಬಯಸುತ್ತಾರೆ. ಜೈನ ಧರ್ಮದ ನಿರೂಪಣೆಯು ವೈಜ್ಞಾನಿಕವಾಗಿದೆ. ಈ ಧರ್ಮವನ್ನು ಬೋಧಿಸಿದ ಜಿನೇಂದ್ರರು ಕೇವಲ ಜ್ಞಾನಿಗಳು. ಈ ಜ್ಞಾನವು ವಿಶೇಷವಾದುದು, ಅತ್ಯಂತ ವಿಕಸಿತವಾದುದು, ಆತ್ಮಜ್ಞಾನವೂ ಆಗಿದೆ. ವಿಶ್ವವನ್ನೆಲ್ಲ ತಿಳಿಯುವ ಅವರ ಜ್ಞಾನವು ವಿಜ್ಞಾನವೇ ಆಗಿದೆ. ಈ ಜ್ಞಾನವು ಕೇವಲ ಭೌತಿಕ ವಿಜ್ಞಾನವಲ್ಲ, ಇದು ಆಧ್ಯಾತ್ಮಿಕ ವಿಜ್ಞಾನವಾಗಿದೆ. ಹಿಂಸೆಯಿಂದ ಕ್ರಾಂತಿಯು, ಅಹಿಂಸೆಯಿಂದ ಶಾಂತಿಯು, ಅಪರಿಗ್ರಹದಿಂದ ನೆಮ್ಮದಿಯು, ಪರಿಗ್ರಹದಿಂದ ಶಾಂತಿಯು ಆಗುವುದೆಂದು ನಿರೂಪಣೆಯು ವೈಜ್ಞಾನಿಕವಾಗಿದೆ. ಯಾವ ಪ್ರಾಣಿಗೂ ಮಾನಸಿಕವಾಗಿ, ಶಾರೀರಿಕವಾಗಿ, ಮಾತಿನಿಂದಾಗಿ ಹಿಂಸೆಯನ್ನು ಮಾಡದಿರುವುದೇ ಅಹಿಂಸೆ. ಆದಷ್ಟು ಪ್ರಾಣಿಗಳಿಗೆ ನೋವಾಗದಂತೆ ನಡೆದುಕೊಳ್ಳಬೇಕು.
ಇನ್ನು ಅಪರಿಗ್ರಹದ ವಿಷಯ ಹೇಳುವುದಾದರೆ, ಪರಿಗ್ರಹ ತ್ಯಾಗ ಮಾಡುವುದೇ ಅಪರಿಗ್ರಹ ಅಥವಾ ಪರಿಗ್ರಹ ಪರಿಮಾಣ ಎನ್ನುತ್ತಾರೆ. ಅತಿಯಾದ ಆಸೆ, ಲೋಭ, ಕಷಾಯದಿಂದ ಧನ, ಧಾನ್ಯ, ವಸ್ತುಗಳನ್ನು, ವಾಹನ, ಒಡವೆ, ವಸ್ತು, ಪಾತ್ರೆ, ಪೆಟ್ಟಿಗೆ ಈ ಥರ ಸಂಪತ್ತನ್ನು ಹೆಚ್ಚಾಗಿ ಸಂಗ್ರಹಿಸುವುದು, ತನ್ನ ಅವಶ್ಯಕತೆಗಿಂತ ಹೆಚ್ಚಾಗಿ ಸಾಮಾನುಗಳನ್ನು, ಸಮರಂಜಗಳನ್ನು ಸಂಗ್ರಹಿಸುವುದು, ವಸ್ತುಗಳ ಮೇಲೆ ಅತಿಯಾದ ಮಮತೆ, ಆಸೆ ಮುಂತಾದವುಗಳಿಗೆ ಪರಿಗ್ರಹ ಪಾಪವೆನ್ನುತ್ತಾರೆ. ಇವುಗಳ ತ್ಯಾಗ ಮಾಡುವುದೇ ಅಪರಿಗ್ರಹವಾಗಿದೆ. ಈ ಎಲ್ಲ ಪರಿಗ್ರಹಗಳಿಂದ ಬಿಡುಗಡೆ ಹೊಂದುವುದು ಹೇಗೆಂದರೆ, ಅಲ್ಪ ತೃಪ್ತಿಯಾಗಿ ಮಿತಿಯಲ್ಲಿ ಇರುವುದು ಮತ್ತು ವ್ಯವಹಾರ ಮಾಡುತ್ತಾ ದುರಾಸೆಯನ್ನು ಬಿಟ್ಟು ಸದಾ ಸಂತೋಷದಿಂದ ಸರಳ ಸಾತ್ವಿಕ ವೃತ್ತಿಯಿಂದಿದ್ದರೆ ಪರಿಗ್ರಹ ಪಾಪದಿಂದ ದೂರವಿರಬಹುದು, ಇದ್ದುದರಲ್ಲಿಯೇ ತೃಪ್ತಿಯಿಂದ ಇರಬಹುದು. ಸ್ವಲ್ಪ ದಾನ ಧರ್ಮ ಕಾರ್ಯದಲ್ಲಿ ಪರೋಪಕಾರಗಳಲ್ಲಿ ಉಪಯೋಗಿಸಿ ಅಪರಿಗ್ರಹ ಪಾಲಿಸುವುದರಿಂದ ಪುಣ್ಯ ಸಂಚಯವಾಗುತ್ತದೆ, ಪಾಪದಿಂದ ಬಿಡುಗಡೆ ಹೊಂದಬಹುದು. ಹಿಂಸಾದಿ ಪಾಪಗಳನ್ನು ತೊರೆದು ಪಂಚಾಣು ವ್ರತಗಳನ್ನು ಧರಿಸಿ ಪುಣ್ಯ ಕಾರ್ಯಗಳಲ್ಲಿ ತೊಡಗಬೇಕು, ಧಾರ್ಮಿಕನಾಗಬೇಕು. ಧರ್ಮ ವಿರುದ್ಧವಾದ ಯಾವ ಕಾರ್ಯಗಳನ್ನು ಮಾಡಬಾರದು. ಪುಣ್ಯದಿಂದ ಜೀವನ ಸ್ವರ್ಗಾದಿ ಉತ್ತಮ ಗತಿಯಲ್ಲಿ ಜನ್ಮ ತಾಳಿ ಸುಖಿಯಾಗಿ ನಿಯಮದಿಂದ ಮೋಕ್ಷವನ್ನು ಹೊಂದುತ್ತಾನೆ. ಜೈನ ಧರ್ಮವು ಅಹಿಂಸಾ ಸಿದ್ಧಾಂತ ಮಹತ್ವದಿಂದ ವಿಶ್ವಧರ್ಮವಾಗಲು ಅರ್ಹವಾಗಿದೆ. ಇಂತಹ ಜೈನ ಧರ್ಮದ ಹುಟ್ಟಿರುವುದೇ ನಮ್ಮ ಪುಣ್ಯವಾಗಿದೆ. ಚಿಂತಾಮಣಿಯಂತಹ ಅಮೂಲ್ಯ ರತ್ನವಾದ ಜೈನ ಧರ್ಮವನ್ನು ಪಾಲಿಸುತ್ತಾ ಸದುಪಯೋಗ ಪಡಿಸಿಕೊಂಡು ಮೋಕ್ಷ ಮಾರ್ಗದಲ್ಲಿ ನಡೆಯೋಣವೆಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.